ಎಲ್ರಿಗೂ ನಮಸ್ಕಾರ. ಇವತ್ತಿನ ಕನ್ನಡ ಕವಿ ಲೇಖಕರ ಪರಿಚಯ ವಿಭಾಗದಲ್ಲಿ ಕನ್ನಡದ ಪ್ರಮುಖ ಸಾಹಿತಿಗಳಾದಂಥ ಎಚ್ ನಾಗವೇಣಿ ಅವರ ಬಗ್ಗೆ ತಿಳ್ಕೊಳ್ತೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭಿಸ್ತಾರೆ. ಕನ್ನಡದ ಪ್ರಮುಖ ಕವಯಿತ್ರಿ ಅಥವಾ ಲೇಖಕಿಯರಲ್ಲಿ ಎಚ್ ನಾಗವೇಣಿ ಅವರು ಕೂಡ ಒಬ್ಬರು. ಇವರು ಹುಟ್ಟಿದಂಥ ಕಾಲ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಇವರ ಜನನ ಆಗ್ತದೆ. ಹುಟ್ಟಿದಂಥ ಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಹೊನ್ನಕಟ್ಟೆ ಎಂಬ ಸ್ಥಳದಲ್ಲಿ ಇವರು ಜನಿಸ್ತಾರೆ. ಇವರ ಸಾಹಿತ್ಯ ಕೃಷಿಯನ್ನು ನಾವು ನೋಡ್ತಾ ಹೋಗೋದಾದರೆ ಗಾಂಧಿ ಬಂದ ಕಾದಂಬರಿ, ನಾಕಾನೆ ನೀರು, ಮೀಯುವ ಆಟ, ವಸುಂಧರೆಯ ಜ್ಞಾನ, ಸೂರ್ಯನಿಗೊಂದು ವೀಳ್ಯ, ನವೋದಯ ಕತೆಗಾರ್ತಿ ಗೌರಮ್ಮ, ರಂಗಸಂಪನ್ನ ಕಂಬಾರ, ಸಾರವಿಸ್ತಾರ ಇತ್ಯಾದಿ ಕೃತಿಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಇವರಿಗೆ ಬಂದ ಪ್ರಶಸ್ತಿಗಳನ್ನು ನಾವು ನೋಡ್ತಾ ಹೋಗೋದಾದ್ರೆ ಆರ್ಯಭಟ ಪ್ರಶಸ್ತಿ, ಇವರ ನಾಕಾನೆ ನೀರು ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಚದುರಂಗ ಪ್ರಶಸ್ತಿಗಳು ಕೂಡ ಇವರ ಸಾಹಿತ್ಯ ಕೃಷಿಗೆ ಬಂದಂಥ ಗೌರವಗಳಾಗಿವೆ. ಇದಿಷ್ಟು ನಮ್ಮ ಎಚ್ ನಾಗವೇಣಿ ಅವರ ಕಿರುಪರಿಚಯ ಆಗಿದೆ. ಮತ್ತೊಮ್ಮೆ ಅವರ ಪರಿಚಯವನ್ನು ಮಾಡಿಕೊಳ್ಳೋಣ. ಕನ್ನಡದ ಪ್ರಮುಖ ಕವಯಿತ್ರಿ ಲೇಖಕರಿಯ ಲೇಖಕಿಯರಲ್ಲಿ ಎಚ್ ನಾಗವೇಣಿ ಅವರು ಕೂಡ ಒಬ್ಬರು. ಇವರು ಹುಟ್ಟಿದಂಥ ಕಾಲ ಸಾವಿರದ ಒಂಬೈನೂರ ಅರವತ್ತೆರಡು, ಜನ್ಮಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಹೊನ್ನಕಟ್ಟೆ ಎಂಬಲ್ಲಿ ಜನಿಸ್ತಾರೆ. ಇವರ ಕೃತಿಗಳು ಗಾಂಧಿ ಬಂದ ಕಾದಂಬರಿ, ನಾಕಾನೆ ನೀರು, ಮೀಯುವ ಆಟ, ವಸುಂಧರೆಯ ಜ್ಞಾನ, ಸೂರ್ಯನಿಗೊಂದು ವೀಳ್ಯ, ನವೋದಯ ಕತೆಗಾರ್ತಿ ಗೌರಮ್ಮ, ರಂಗಸಂಪನ್ನ ಕಂಬಾರ, ಸಾರವಿಸ್ತಾರ ಇತ್ಯಾದಿ ಕೃತಿಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಇವರಿಗೆ ಬಂದಂಥ ಪ್ರಶಸ್ತಿಗಳು ಯಾವ್ಯಾವು ಅಂದರೆ ಆರ್ಯಭಟ ಪ್ರಶಸ್ತಿ, ಇವರ ನಾಕಾನೆ ನೀರು ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಚದುರಂಗ ಪ್ರಶಸ್ತಿಗಳು ಇವರ ಒಂದು ಸಾಹಿತ್ಯ ಕೃಷಿಗೆ ಬಂದಂಥ ಗೌರವಗಳು ಆಗಿವೆ. ಇದಿಷ್ಟು ಕನ್ನಡದ ಪ್ರಮುಖ ಸಾಹಿತಿಯಾದಂಥ ನಮ್ಮ ಎಚ್ ನಾಗವೇಣಿಯವರ ಪರಿಚಯ ಇದಾಗಿದೆ. ಮುಂದಿನ ತರಗತಿಯಲ್ಲಿ ಮತ್ತೊಬ್ಬ ಕವಿ ಲೇಖಕರು ಅಥವಾ ಕವಯತ್ರಿ ಲೇಖಕಿಯವರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.